ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ನಾವು ನೆನ್ನೆ ಊರಿಂದ ಬಂದ್ವಿ. ಬಂದು ನಾನು ನೆಕ್ಸ್ಟು ಡೇ ಸೀಮಂತ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಆರ್ಡರ್ ಇದೆ, ಮೇಕಪ್ ಮಾಡಬೇಕು ಅಂತ. ನನ್ನ ಫ್ರೆಂಡ್ ಅವ್ರ ಅತ್ತಿಗೆ ಇದೆ, ಅಶ್ವಿನಿ ಅವರ ಅತ್ತಿಗೆ. ಸೊ ಅವ್ರ ಫ್ಯಾಮಿಲಿ ಬೇರೆ ಅಲ್ಲ, ನಮ್ಮ ಫ್ಯಾಮಿಲಿ ಬೇರೆ ಅಲ್ಲ. ನಾನು ಅವ್ರನ್ನೂ ಕೂಡ ನಮ್ಮ ಫ್ಯಾಮಿಲಿ ಅನ್ನೋ ಥರನೇ ನಾವು ಟ್ರೀಟ್ ಮಾಡ್ತೀವಿ. ಅವರು ಕೂಡ ಅಷ್ಟೇ, ಅವ್ರ ಮಗಳು ಥರನೇ ನಮ್ಮನ್ನು ನೋಡ್ತಾರೆ. ಹಾಗಾಗಿ ನಾನು ಮೊದಲೇ ಹೇಳಿದ್ದೆ, ಅವರು ಕನ್ಸೀವ್ ಆದಾಗಲೇ ಹೇಳ್ಬಿಟ್ಟಿದ್ದೆ, ನಿಮ್ಮ ಸೀಮಂತಕ್ಕೆ ಮೇಕಪ್ ನಾನೇ ಮಾಡಿಕೊಡ್ತೀನಿ, ಎಲ್ಲೂ ಹೇಳ್ಬೇಡಿ ಅಂತ ಹೇಳಿದ್ದೆ. ಅವರು ಅಂದರೆ ಅವರು ಎಲ್ಲ ಫಂಕ್ಷನ್ಗೂ ನನಗೆ ಹೇಳ್ತಾರೆ. ಅವ್ರ ಮಗಳು ಅಷ್ಟೇ, ಮತ್ತು ಅವ್ರ ಮನೆ ಏನಾದರೂ ಫಂಕ್ಷನ್ ಆದರೂ ಅಷ್ಟೇ ಮೇಕಪ್ ಮಾಡ್ಕೊಡೋದಕ್ಕೆ ನನಗೆ ಹೇಳ್ತಾರೆ. ಮೆಹಂದಿ ಕೂಡ ಹಾಕ್ಕೊಡ್ತೀನಿ ಅಲ್ಲೇ ಹೋಗಿ. ಬಟ್ ಇವತ್ತು ನಾನು ಹೋಗುವಾಗಲೇ ನೈಟ್ ಆಗೋದ್ರಿಂದ ಸಾಕಾಗಿತ್ತಲ್ವ, ಹಂಗಾಗಿ ಮೆಹಂದಿ ಹಾಕ್ಕೊಡೋಕ್ಕಾಗಲಿಲ್ಲ. ಅವ್ರು ಒಂದಿನ ಮುಂದಾಗೇ ಅಲ್ಲೇ ಎಲ್ಲೋ ಹಾಕ್ಸ್ಕೊಂಡಿದ್ರು, ಯಾರೋ ಗೊತ್ತಿರೋರ ಕಡೆ, ಮುಸ್ಲಿಮ್ಸ್ ಅವ್ರ ಕೈಲೇನೋ ಹಾಕ್ಸ್ಕೊಂಡಿದ್ರಂತೆ. ಚೆನ್ನಾಗಿ ಹಾಕಿದ್ರು ಅವರೂ. KR ನಗರ ರೀಚ್ ಆದಮೇಲೆ ಹೋಟೆಲಲ್ಲಿ ಊಟ ಮಾಡಿಕೊಂಡು ನಾವು ಮನೆಗೆ ಹೋಗ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ರೆಡಿ ಆದೆ ಅವ್ರ ಮನೆಗೆ ಹೋಗೋದಕ್ಕೆ. ಇವ್ರನ್ನ ಆಮೇಲೆಲ್ಲ ರೆಡಿ ಆಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ನಮ್ಮ ಹಸ್ಬೆಂಡು ನನ್ನ ಬಿಟ್ಕೊಟ್ರು, ಅಲ್ಲಿಗೆ ಹೋಗ್ಬಿಟ್ಟು ಬಿಟ್ಕೊಟ್ಬಿಟ್ಟು ಬಂದರು. ಇವ್ರು ವಾಕೋಗಿ ಹೋಗಿ ಬರೋವಾಗೇನೋ ಗುರ್ಗಂಜಿ ಬೀಜ ಸಿಕ್ಕಿದೆ ನೋಡು ಅಂತ ಅಂದರು. ಗುರ್ಗಂಜಿ ಬೀಜ ನೋಡಿ ತುಂಬಾ ಖುಷಿ ಆಯಿತು. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಹಿಡ್ಕೊಂಡು ಆಟ ಆಡ್ತಿದ್ವಿ. ಅದ್ರ ಗಿಡ ಎಲ್ಲ ಇತ್ತು ನಮ್ಮ ಹೊಲದಲ್ಲಿ, ಚೆನ್ನಾಗಿತ್ತು. ಅದೆಲ್ಲ ಹೋಗಿ ಬಿಡ್ಸ್ಕೊಂಬಂದು ಗುರ್ಗಂಜಿ ಬೀಜನೆಲ್ಲ ಜೋಡಿಸಿ ಆಟ ಆಡ್ತಿದ್ವಿ. ಇವಾಗ ಗಿಡ ಎಲ್ಲ ಮರ್ತೋಗ್ಬಿಟ್ಟಿದೆ. ನಾನು ಬೇಗ ಎದ್ದು ರೆಡಿಯಾಗಿ, ಯಾಕೆಂದರೆ ಮೇಕಪ್ ಬೇಗ ಮಾಡಿಕೊಡ್ಬೇಕಲ್ವ, ಅವರು 9 ಗಂಟೆ 9:30 ಒಳಗೇನೋ ಕೂರಿಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಅಷ್ಟು ಬೇಗ ಹೋಗ್ಬಿಟ್ಟು ಮೇಕಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೇಕಪ್ ಮಾಡೋಣ ಅಂದ್ಬಿಟ್ಟು ನಾನು ಬೇಗ ಹೊರಟೆ. ನಮ್ಮ ಹಸ್ಬೆಂಡೆಲ್ಲ ಅವ್ರ ಮನೆ ಹತ್ರ ಬಿಟ್ಕೊಟ್ಬಿಟ್ಟು ಬಂದರು. ನಾನು ಮೇಕಪ್ ಸ್ಟಾರ್ಟ್ ಮಾಡಿಕೊಂಡೆ, ಅವರು ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಗಿದ್ದರು, ನನಗೆ ಕಾಯ್ತಾಯಿದ್ರು. ಬನ್ನಿ ಫ್ರೆಂಡ್ಸ್, ಅದು ಮೇಕಪ್ ಎಲ್ಲ ಹೇಗೆ ಬಂತು ಮತ್ತು ಅಲ್ಲಿ ಫಂಕ್ಷನ್ ಎಲ್ಲ ಹೇಗಾಯಿತು ಅಂತ ನಾನು ಫಂಕ್ಷನ್ ಫುಲ್ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಏಕೆಂದರೆ ನಂಗೆ ಸೀಮಂತ ಅಂದರೆ ತುಂಬ ಇಷ್ಟ. ನನಗೆ ಫಂಕ್ಷನ್ಗಳಲ್ಲೆಲ್ಲ ಸೀಮಂತ ಫಂಕ್ಷನ್ ಅಂದರೆ ನಂಗೆ ತುಂಬಾ ಇಷ್ಟ. ಅದೇನೋ ಒಂಥರ ನಂಗೆ ಒಂಥರ ಸ್ಪೆಷಲ್ ಅದು. ಅಂದರೆ ನನಗೆ ಅಂತಲೇ ಎಲ್ಲ ಹೆಣ್ಮಕ್ಳಿಗೂ ಸ್ಪೆಷಲ್ಲೇ ಅದು. ಅದೇನೋ ಒಂದು ಜೀವನದ ಒಂದು ದೊಡ್ಡ ಹಂತ ಅದು. ದೇವರು ಹೆಣ್ಮಕ್ಳಿಗೆ ಅಂತ ಕೊಟ್ಟಿರೋ ಒಂದು ದೊಡ್ಡ ಉಡುಗೊರೆ ಅದು.
I'm feeling it. My bones telling me it's right. It's so different. But when you take me to the light, it's like a cigarette. And I'm burning at your lips. Start so innocent. Then you kick it up, and now I want to show you all what you deserve. And oh, we got so much to learn. And just like when we said I do, and it's only you that can do it like that. Yeah. I like it with you. I like it with you.
Oh, I like it with you. In the sand and we'll dance. We ain't got no plans. You, I like it with you. Oh, yeah. I like it with you. And the hours will melt all night long. I like it when you close all the curtains, taking out the trash and the burdens. We got all the time, ain't no worries. Oh, oh.
ಏನ್ರು ಮಾಡ್ತಿದ್ದೀರಾ? ಸುಬ್ಬಕ್ಕ. ಹ್ಞೂ, ಆಗ್ಲೇ ನಿಮ್ ಮುಂದೆನೆ ಹೋದೆ. ಏನ್ಕದು ಭತ್ತದ ಮೇಲೆ ತೆಂಗಿನಕಾಯಿ ಇಟ್ಬಿಟ್ಟಿಟ್ಟಿರೋದು?
ಅದಾ, ಇವಾಗ ಅವ್ರಿಗೆ ಅದೇ ಮಡಿ ತುಂಬೋದು.
ಮಡಿ ತುಂಬ, ಮಡ್ಲು ತುಂಬೋದು. ಹಾಂ.
Neck very good. ಹಾಗೆ
ಅಣ್ಣ, ಒಂದು ನಿಮಿಷ.
ಸ್ಮೈಲ್. ಓಕೆ, ಸೂಪರ್ ಬರುತ್ತೆ ಈಗ. ಲೈಟ್ ಕ್ರಾಸ್ ಆಗಿ. ಎಸ್, ಆ ಕಾಲು ಮುಂದೆ ಇಡಿ, ಲೆಫ್ಟ್ ಲೆಗ್. ಹಾಂ, ಇಟ್ಟಿದ್ದೀರಲ್ಲ ಕಾಲು, ಜಸ್ಟ್ ಪುಷ್ ಮಾಡಿ, ಚೆನ್ನಾಗಿ ಬರುತ್ತೆ. ಫೇಸಿಗೆ turn. Okay, smile, very good. Light cross ಆಗಿ, ಜಸ್ಟ್ ಇಲ್ಲಿ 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 ಕೈ ಅಲ್ಲಿ. ಹಾಂ, ಕ್ರಾಸ್ ಸೂಪರ್.
ಏನಪ್ಪಾ, ಮಾತಾಡ್ಸೇ ಇಲ್ಲ ನನ್ನ.
ಕೆನರಾ ಬ್ಯಾಂಕ್ ಅಂತ ಹೊರಟೋಗ್ರಾ? ಜಗದೀಶ್, ಲಿಪ್ ಕ್ಲೋಸ್ ಮಾಡಿ.
ಬಂದಿದ್ದೀರಪ್ಪ ನೀವು, ಫಾಸ್ಟ್ ಇದ್ದೀರಾ.
ಬಾಯ್ ಬರ್ಲಿಲ್ಲ ಮಾಡಿ ಸರಿ. ಕೇಸರಿ ಬತ್ತೆ ಖಾಲಿ ಮಾಡ್ಕೊಂಡು.
ಈ ಕಡೆ ತಿರ್ಕೊಳ್ಳೋದನ್ನ ಅಲ್ಲಿ ತಿರ್ಕೊಂಡ್ರೆ ಬಂದು.
ಹಾ.
ನಾವು ಹೆಣ್ಣು ಕಡೆ ಕಣಪ್ಪ, ಚೇಂಜ್ ಆಯ್ತು.
ಇಲ್ಲಿ ಇಲ್ಲಿ ಹಿಡ್ಕೊಂಬ.
ಸ್ವೀಟ್ ಇಸ್ಕೊ ಬಂದ್ರ ನೋಡಿ ಮಜಪ್ಪ, ಚೆನ್ನಾಗಿ ಸ್ವೀಟ್ ಇಸ್ಕೊ ಬಂದ್ರನ ಇಲ್ಲೇ.
ಎಲ್ಲ ಇಲ್ಲಿ ಇಬ್ರು ಈ ಕಡೆ ನಿಂತ್ಕೊಳ್ರಿ, ಇಲ್ಲಿ ನಿಂತ್ಕೊಳ್ರಿ ಪಕ್ಕ ಪಕ್ಕ.
ಅಲ್ಲಿಗೆ ಏನಾನ ಒಂದು
ನೋಡಿ, ನೀವು ಸ್ಟಾರ್ಟ್ ಮಾಡ್ತೀರಾ?
ಯೂಟ್ಯೂಬ್ಗೆ ಹಾಕಕ್ಕೆ.
ಅಯ್ಯೋ
ಎಲ್ಲಿ ತಗೊಂಡೇನ್ರಿ?
ನಿನ್ ಬಾಕ್ಸ್ ಅಲ್ಲಿ ತಗೊಂಡೆ, ಕರ್ದೆ ನೀನ್ ಇರ್ಲಿಲ್ವಲ್ಲ ತಗೊಂಡೆ.
ಆಯ್ತಾಯ್ತು.
ಹಾಕಿರೋದ್ ನಿಂದು ಇದು. ನಿಮ್ ಮಗಳ ಜೊತೆ ಜಗಳ ಆಡ್ತಿದ್ರಿ, ಕೊಟ್ಬಿಡ್ತೀನಿ ಬನ್ನಿ.
ಚಿನ್ನಿ.
ಚಿನ್ನಮ್ಮ ನೆಕ್ಲೆಸ್ ಕೊಡಿಲ್ಲ. ಏ ನನ್ ಮೊಮ್ಮಕ್ಳು ಕೇಳ್ಕೊತಾರೆ.
ಚಿನ್ನಿ, ನನ್ ಮದ್ವೆ ಆಯ್ತು ತಾನೇ ನೀನು?
ಬನ್ನಿ, ಕೊಡ್ಬೇಡ ಕಣಶು, ಅಜ್ಜಿ ಕೊಡ್ಬೇಡ.
ಲಾ ಆಶಮ್ಮ, ನಾನ್ ಕೊಡ್ಲಾ?
ಅವನ್ ಡಯಟ್ ಮಾಡ್ತದೆ.
ಏ ಆಲೆ ಎರಡು ತಿಂದೆ ನಾನು.
ಸ್ವಲ್ಪ ಕ್ಲೋಸ್ ಆಗಿ ರೆಡಿ ನೋಡಿ. ಮೇಡಮ್, ಅಲ್ಲಿ ನಿಂತ್ಕೊಳ್ಳಿ ನೀವು. ಹಾಂ, ಬಂತು ಈಗ.
ನಮ್ಮಿಬ್ರದ್ದು ಅಂತ.
ಆಗ್ಬೋದು.
ಏನಾಗ್ಬೇಕಂತ ಬರೋಗಂಟ.
ಇಟ್ಕ, ಕಣ್ಣಿಗೆ ಇಟ್ಕ, ಕಣ್ಣಿಗೆ ಇಟ್ಕ, ಈ ಕಡೆ ಹಂಗೆ ಇರು. ಇವ್ರು ಇಟ್ಕೊಂಡಿದಾರಲ್ಲ, ದೇವಿಕಾ ಮೇಡಮ್.
ಎಲ್ಲ ಹಿಡ್ಕೊಂಡ್ಬಿಟ್ಟಿದೀರಿ ಬೋರ್ಡ್, ಇರೋ ಬರೋ ಬೋರ್ಡ್ ಎಲ್ಲನೂ.
ಬಳೆ ತೋರಿಸಿ ಅಮ್ಮ.
ಚೆನ್ನಾಗದೆ ನಮ್ಮ ಮೇಕಪ್ಪು.
ಹಾ.
ಅಮ್ಮ, ಒಂದು ತಟ್ಟೆ ಮುಡ್ಸಿ, ಯಾವ್ದಾರ ಒಂದು ತಟ್ಟೆ ಮುಡ್ಸಿ.
ದೊಡ್ಡಮ್ಮ.
ತಟ್ಟೆ ಮುಡ್ಸಿ, ಅದ್ರಲ್ಲಿ ಚಕ್ಲಿ ಇಲ್ಲ ನೋಡಿಮ್ಮ. ಕಣ್ಣು ಮುಚ್ಚಬಾರ್ದಮ್ಮ, ಕಣ್ಣು ಮುಚ್ಚಿದ್ರಿ ಒಬ್ರು ಕಣ್ಣು ಮುಚ್ಚ.
ಏ, ಅರ್ಶಿನ ಕುಂಕುಮದ್ದು ಮೇಲಿಡಕ್ಕೆ ಅಲ್ಲಿ ಎಲ್ಲ ಬಗ್ಗಿ ಬಗ್ಗಿ ತಗೋಬೇಕು.
ಅನಿತಾ ಮಾಡಕೋಳ.
ಇಲ್ಲಪ್ಪ, ಮಾಡಿ.
ಇಲ್ಲ, ಅವರು ಕರ್ಕೊಂಡು ಹೋಗು, ನಾಚಿಕತ್ತಾರೆ.
ನೆಕ್ಸ್ಟ್.
ಹೋಗಿ ಸರ್, ಕರ್ಕೊ ಹೋಗಿ.
ಆಯ್ತಾ ನಿಮ್ದು?
ನನಗಂತೂ ಚಕ್ಲಿ ಮೇಲೆ ಕಣ್ಣು. ಬೇಕಾ ಬೇಕಾ? ಎಷ್ಟು ಚೆನ್ನಾಗಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ ಆರ ತಂದಾಕೋ ಇಟ್ಟಿಗೆ.
ಈ ಕಡೆ ಬನ್ನಿ.
ಏ ಇಲ್ಲ ಇಲ್ಲ, ಏ ಈ ಕಡೆಯಿಂದ ಗಂಡ ಬಲ್ದ ಕಡೆ, ಗಂಡನ್ ಬಲ್ದ.
ಹಾಂ,
ಯಪ್ಪ ಮುಖ ಅಲ್ಲೇ ಐತ್ ನೋಡು, ಅಲ್ಲಿ ಇಲ್ಲಿ ಆ ಕಡೆ ಬೆಳ್ಳಿಂಗ್ ಇಟ್ಕೊಳ.
ಹಾರ ಹಾಕಕ್ಕೆ. ಇಲ್ಲಿ ಇಲ್ಲಿ ಇದು ಎರಡನೇದು ಉಂಗುರು ಬೇಡ ಅದು. ಇಡಿ. ಇಲ್ಲಿ ನೋಡಿ,
ಮುಖನೇ ಮುಚ್ಚೈತದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತಡಿ ಒಂದ್ ನಿಮಿಷ.
ಬಾ,
ಏ ನಿಂತ್ಕೊಂಡ್ ಹಾಕ್ಸ್ಬೇಕಿತ್ತೇನೋ.
ಹಾಕಿ ಹಾಕಿ.
ಏ ನಿಂತ್ಕೊಂಬ.
ಹಾ, ಕೆಳಗಡೆ.
ಹಂಗೆ ಒಂದು ದೃಷ್ಟಿ ಪಟ್ಟ ದೃಷ್ಟಿ ದೃಷ್ಟಿ ತೆಗೀರಿ.
ಕೆಂಪು ಹತ್ರ ಇಟ್ಕೊಳ್ಳಿ ಕೈನ. ಕೆಂಪು ಹತ್ರ, ಕೆಂಪು ಹೂ ಹತ್ರ ಇಟ್ಕೊಳ್ಳಿ ಎರಡು ಕೈನ. ಕೆಂಪು ಹೂ ಹತ್ರ ಎರಡು ಕೈನ ಇಟ್ಕೊಳ್ಳಿ.
ಅಲ್ಲಿ ಮೇಲ್ಗಡೆ ಕೆಂಪು ಲಾಸ್ಟ್ ಆಗತ್ರ ಒಂದು
ಆರ. ಹಾಂ, ಸರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಗೊತ್ತಿಲ್ಲ.
ಯಾಕೆ ಎರಡು ಕೊಡಿ ಸಾಕು. ಇಲ್ಲ ನೋಡಿ, ಅರ್ಧ ಹಾಕಿ, ಅರ್ಧ. ಇಲ್ಲ ನೋಡಿ,
ಕೊಟ್ರೆ ಸಾಕ್ ಬಿಡಿ ಪಾಪ ಅವ್ರಿಗೆ.
ಹಾಕ್ತಾರೆ, ಹಾಕ್ರಿ, ಹಾಕ್ತಾರೆ.
ಮಧು
ಅತ್ತೆ
ಲೂಸ್ ಇದೆ,
ಇಲ್ವಾ?
ಪಪ್ಪಿ ಕೊಟ್ಟಿರಾ?
ಆಗಲ್ಲ ಅಂದ್ರೆ ಬಿಟ್ಬಿಡಿ, ಅವ್ರು ಹಾಕೋತಾರೆ.
ಹೌದಾ?
ಅವ್ರು ನೋಡಿ,
ಹಾ, ಅಕ್ಷತೆ ಅಮ್ಮ ಭತ್ತ ಕೊಡಿ ಅವ್ರಿಗೆ. ಇಲ್ಲಿ ನೋಡಿ, ಇಲ್ಲಿಗೆ ಹಾಕಿ
ಅರ್ಶಿನ ಕುಂಕುಮ.
ಇಬ್ರು ಮುಖ ಮುಖ ನೋಡ್ಕೊಂಡು ಸ್ಮೈಲ್ ಮಾಡಿ.
ಹಾಕ್ತಾ ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಸರಿ. ಇಲ್ಲಿ
ಹಂಗೆ ಒಂದು ಮುತ್ಕೊಡಿ ಹಣೆಗೆ.
ಕೊಡು
ಮಾಡಿ ಇವಾಗ ಶಾಸ್ತ್ರ.
ಕೊಡ್ರಿ ಕೊಡ್ರಿ.
ಕೊಡೆ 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 ಕೊಡೆ.
ಕುತ್ಕೊಳ್ಳಿ ಅದ್ರ ಮೇಲೆ. ಕೈ ಬಿಡಿ ಅಮ್ಮ, ಕೈ ಬಿಡಿ. ಅದು ಅಲ್ಲಲ್ಲ, ಆ ಸೈಡಿಗೆ ಕುತ್ಕೊಳ್ಳಿ, ಆ ಕಡೆಯಿಂದ ಬೆಂಡಾಗಿ.
ಇದನ್ನ ಹೇಳ್ಕೊಳ್ಳಿ. ಶೆಲ್
ಹಾಂ ಸರ್, ಇಲ್ಲಿ ನೋಡಿ, ನೀವು ಈ ಕಡೆ ಬೆಂಡಾಗಿ. ಕತ್ಪಕ್ಷಿ ಕತ್ಪಕ್ಷಿ ಸರ್. ಇಲ್ಲ ನೋಡಿ, ಅಷ್ಟೊಂದು ಬಿಡಿ ಲೈಟಾಗಿ. ಹಾಗೆ ಹಾಂ ಮಾಡಿ.
ಬಹುಪರಾಕ್ ಬಹುಪರಾಕ್ ಲೇಪನ್ಗೆ ಬಹುಪರಾಕ್ ಮಾಡ್ಕೋಚಿನಿ. ಬೀಸ್ಕೋ.
ಇಲ್ಲಿ ನೋಡಿ, ಹಿಂಗೆ
ಗಾಳಿಪಟ ಅಲ್ಲ ಅದು, ಬಾವುಟ ಅಲ್ಲ ಚಿನ್ನಿ ಅದು ಅಲ್ವೇ? ಬಾ
ಯಾಕೆ ಬಿಸ್ಕಣದ ಮಗನೇ ಅದು.
ಅದು ಅಶ್ವಂತ ಹೋಯ್ತು, ಅದು ಅಶ್ವಂತ ಕಣ.
ಬಾ ಇಳಿದು ಬಾ.
ಏಯ್ ವರ್ಷ ಅಲ್ಲ, ಸುಮ್ಮನೆ ರೀ.
ಆ ಕೈ ಅಲ್ಲಿಗೆ, ಈ ಕೈ ಏನೋ ಐತ್ ಸರಿ, ಆ ಕಡೆದು
ಸಂತೆ.
ಇಲ್ಲ ನೋಡ್ರ.
ಆ ಕಂಬಿ ಹಂಗ ಆದಾಗ ಅಂದಾಗ ಹಿಂಗ್ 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 ಅಡ್ಡಾಡ್ ಹಾಕುವ ಇರ್ತವೆ. ಸಾಕು ಬಿಡಮ್ಮ, ಎಷ್ಟೊಂದು ನಿಂತಿ ಮಾಡಕ್
ಹಾ, ಮೈಸೂರಿಗೆ ತಗೊಂಡೋದ್ರ ಅಷ್ಟೇ.
ಇವಾಗ ಡಿಲೀಟ್ ಆಗಿರ್ತಾನೆ ನೋಡಕ್ಕ.
ಎಸ್, ರಾಜಾದಿ ರಾಜ ರಾಜ ಮಾರ್ತಾಂಡ ಬಹುಪರಾಕ್ ಬಹುಪರಾಕ್. ಆಂಟಿ ಫೋನ್ ಮಾಡಿದ್ರು, ಏನದ ಒಂದು ಏನ್ರಿ ಒಂದು ಗಾಂಚಲಿ ಅಂತ. ಚಿನ್ನಿ ತಿರುಗಿಲಿ ನೋಡ್ರಿ ಅಶ್ವಿನಿ ಆಂಟಿ.
ಬೇಕು ಬೇಕು ಬೇಕು. ಈ ತರ ಅದ ನೋಡಿ.
ಏ ತಪ್ಪ ಮೀಸೆ ಎಷ್ಟು ಚೆನ್ನಾಗೈತೆ ಇಲ್ಲಿ.
ಆಫ್ ಮಾಡಿ,
ಏ, ಅವ್ರು ಬೇಡ.
ಆಫ್ ಮಾಡಿ. ನಂಗೆ ನೀನು ಒಟ್ಟು ನನ್ನ ಮೊಬೈಲ್ ತುಂಬ ತುಂಬ್ಸಕ್ಕೆ ನೋಡಾಡ್ತಿದ್ದೀನಿ.
ಅಲ್ಲಿಲ್ಲ.
ಅಪ್ಪಿ
ಏ, ಕೊಡಪ್ಪ.
ಅಲ್ಲಿ ನೋಡು.
ಇನ್ನೊಂದ್ಸರಿ ಇಡು, ಇನ್ನೊಂದ್ಸರಿ ಇಡು,
ಚೆನ್ನಾಗಿ ಕಾಣಿಸ್ತಿರೋದು.
ಎಲ್ಲ ಇಟ್ಕೊಳ. ಹಂಗ್ ಬಂದ್ರೆ ಹೆಂಗಿರ್ತದೆ ಅಂತ ಅವಳಿಗಿಡು. ಬಂಗಾರ ಈ ಕಡೆ ತಿರುಗಳಮ್ಮ. ಮಗಳಲ್ಲಿ ಬಾಯೆಲ್ಲ ಮುಚ್ಚೋಯ್ತು ಅವಳಿಗೆ. ಸ್ಮೈಲ್.
ಸರ್ ಬನ್ನಿ.
ಇರಿ ಇರಿ.
ಇಲ್ಲಿ ನೋಡಿ, ಹಾಗೆ ಹಣೆಗಿಡಿ.
ಅಲ್ಲಿ ಎಲ್ಲ
ಇಲ್ಲಿ ನೋಡಿ, ಹಾ, ಇಲ್ಲಿ ನೋಡಿ. ಆಯ್ತು, ಹಾಕೊಳ್ಳಿ. ಚಿನ್ನಮ್ಮ, ಇಲ್ಲಿ ನೋಡು. ಓಕೆ ಡನ್. ಇಲ್ಲ ಇಲ್ಲ, ready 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 ready. Yes, ಬನ್ನಿ.
ಒಂದೊಂದು.
ಸುಭಾಷ್ ನಿಂತ್ಕೋ ಬೇಗ, ಆಯ್ತಾ?
ಹುಡುಗ ಬೇರೆ ಅವನು. ನಮ್ಮನ್ ಮಾಡು, ಶಿವನ ಮಾಡು.
ಎಲ್ಲ ಫೋಟೋ ಕಡೆ ನೋಡಿ.
ಇರ ತಗೊಡ್ತೀನಿ ಇರ.
ಕವರ್ ಇಟ್ಬಿಡಿ ಅಣ್ಣ, ಕವರ್ ಇಟ್ಬಿಡಿ. ಇಲ್ಲಿ ನೋಡಿ.
ಹಂಗೆ ನಿಂತಲ್ರ.
ಹಾಗೆ ಕಣ್ಣು ಮುಚ್ಕೊಂಬಾರ್ದು. ಎಲ್ಲ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.